ಎಲ್ಲ ಹೊಸ ಚಿತ್ರಗಳಿಗೂ ಇರುತ್ತೆ. ಅದನ್ನ ಮೀರೋದಕ್ಕೆ ಎಲ್ಲರೂ ಇಂಡಸ್ಟ್ರಿಗೆ ಬರೋದು. ಅಲೆ ಅಲೆ ಎದ್ದು ಬಿಡೋದು, ಬೆಳಗ್ಗೆ ಒಳಗಡೆ ಅಲೆ ಎದ್ದೇಳಲ್ಲ ಹಾಗೆ. ಯಾರಿಗೆ ಗೊತ್ತೀಗ ನೀನು ಸ್ಲೈಟ್ ಇಂಪ್ರೂವ್ಮೆಂಟ್ ಇದೆ ಅಂತ ಅಂತಿದೆಯಲ್ಲ, ಅದು ಎಷ್ಟರ ಮಟ್ಟಕ್ಕೆ ಬೇಕಾದ್ರೂ ಇಂಪ್ರೂವ್ ಆಗಬಹುದು. ಅದಕ್ಕೆ ಕಾಯಬೇಕಷ್ಟೇ. ಅದು ಇದು ಒಂದರಲ್ಲೇ ಆಗ್ಬಿಡ್ಬೇಕು, ಒಂದೇ ಸಿನಿಮಾದಲ್ಲಿ ನಿನಗೊಂದು ಐವತ್ತು ಸಿನಿಮಾದ ರಿಸಲ್ಟ್ ಬರಬೇಕು ಅನ್ನೋಕ್ಕೂ ಆಗಲ್ಲ. ತೀರಾ ಬೇಡಪ್ಪ, ನಮಗೇನೋ ನಮ್ಮ ಶ್ರಮಕ್ಕೆ ನಮ್ಮ ಬೆವರಿಗೆ ಒಂದು ಸ್ವಲ್ಪ ಕೊಡಿ ಅಂತ ನಾವು ಕೇಳ್ಕೊಬೋದು ಅಷ್ಟೆ. ಡಿಮ್ಯಾಂಡ್ ಮಾಡೋ ಸ್ಥಿತಿಲಿ ನಾವು ಯಾವತ್ತೂ ಇಲ್ಲ. ಅದ ಅದನ್ನು ಅದ ಕಂಪ್ಲೀಟ್ ಅಧಿಕಾರ ಅವನಲ್ಲಿದೆ. ನನಗೊಂದು ನಂಬಿಕೆ, ಯಾವ ಹೊಸಬ್ರನ್ನು ಅಚ್ಚುಕಟ್ಟಾಗಿ ಕೆಲಸ ಮಾಡಿದವ್ರನ್ನ ಕನ್ನಡಿಗರು ಯಾವತ್ತೂ ಬಿಟ್ಟಿಲ್ಲ. ಇಲ್ಲೋ ಮುಂದೋ ಭವಿಷ್ಯದಲ್ಲೋ ಎಲ್ಲೋ ಅವನು ಹುಡ್ಕೊಂಬಂದು ಕೈ ಹಿಡಿತಾನೆ.
ನೀವು ಹೇಳಿದ್ರಲ್ಲ ಸರ್, ಅದಕ್ಕೆ ಎಕ್ಸಾಂಪಲ್ ದುನಿಯಾ ಮತ್ತು ಮುಂಗಾರು ಮಳೆನೇ ಸರ್. ಈ ಈ ನಿಜವಾಗೂ ಸರ್
ಇವತ್ತಿಗೂ ಸರ್ ಆ್ಯಕ್ಚುಲಿ ಇಷ್ಟು ವರ್ಷ ಆದರೆ ಯಾವ್ದಾದ್ರು ಒಂದು ಸಿನಿಮಾ ಹೊಸಬ್ರದ್ದು ಬಂದು ಚೂರು ಸ್ಲೋ ಆಗ್ತಿದೆ, ಪಿಕ್ಚರ್ ಚೆನ್ನಾಗಿದೆ, ಸ್ವಲ್ಪ ಏನು ಪಿಕಪ್ ಕಡಿಮೆ ಇದೆ ಅಂದರೆ ಫಸ್ಟ್ ಉದಾಹರಣೆ ಕೊಡೋದು ಮುಂಗಾರು ಮಳೆನೂ ಹಿಂಗೆ ಕಣ್ರೀ. ಎರಡನೇ ವಾರದಲ್ಲಿ ನಾನು ಹೋಗಿದ್ದೆ, ಮೂವತ್ತು ಜನ ಟಾಕೀಸಲ್ಲಿ ಇರಲ್ಲ. ಆಮೇಲೆ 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 ಶುರುವಾಯ್ತು ನೋಡಿ. ಆಮೇಲೆ ನೋಡಿದ್ರೆ ಹಂಡ್ರೆಡ್ ಡೇಸ್ ದಿವಸನೂ ಹೌಸ್ಫುಲ್ ಇತ್ತು ಸಾಗರ್ ಥಿಯೇಟ್ರು ಅನ್ನೋದು. ಒಂದು ನೂರು ಜನ ಈಗಲೂ ನಮಗೆ ಧೈರ್ಯ ತುಂಬೋರು ಇದೇ ಮಾತನ್ನೇ ಹೇಳ್ತಾರೆ. ಅದೇ ನಮ್ಗೆ ಸ್ಥೈರ್ಯ.
ಆ ಹಿಸ್ಟ್ರಿ ಮತ್ತೆ ರಿಪೀಟ್ ಆಗುತ್ತೆ ಅಂತ ಅನ್ಕೊತೀನಿ ಸರ್.
ಖಂಡಿತ ಆಗಬೇಕು ಅದು. ನಾವು ಅವಾಗ ಏನು ಈ ಯಾವುದನ್ನು ಯಾರಿಂದನೂ ಡಿಮ್ಯಾಂಡ್ ಮಾಡೋ ಸ್ಥಿತಿಲಿ ನಾವು ಇಲ್ಲ. ನಾವು ಕಲಾವಿದರು, ನಾವು ನಗ್ಸೋರು, ಅಳಿಸೋರು. ನಮ್ಮ ಕೈಲಾದ ಹೇಳಿದ್ದೀವಿ. ಅದಕ್ಕೆ ಅವನ ಶಿಳ್ಳೆ ಚಪ್ಪಾಳೆ ಹೊಡೆದಿದ್ದಾನಂದರೆ ಮತ್ತೊಂದಿಷ್ಟು ಜನ ಅವನೇ ಕಳಿಸ್ಬೇಕು. ನಾವು ಹೋಗಿ ಮ ಅದನ್ನು ಎಳ್ಕೊಂಬಂದರೆ ಅವನ ಕೋಪ, ಅವನಿಗೆ ಇನ್ನೇನೇ ಹೇಳೋಕೆ ಹೋದ್ರೂ ಕೋಪ ಬರುತ್ತೆ. ಅವನಿಗೆ ನಾನು ನೀನು ಕರೆದ್ರೆ ಅವನಿಗೆ ಅದು ತಟ್ಟೋದಿಲ್ಲ. ಅವನ ಸ್ನೇಹಿತ ಒಬ್ಬ ಕರೀತಾನೆ, ಆ ಪ್ರೇಕ್ಷಕ ಮಹಾಪ್ರಭು ಅಂತ. ಅವನಿಗೆ ಸುಮ್ಮನೆ ಮಹಾಪ್ರಭು ಮಾಡಿಲ್ಲ. ಸೊ ಅವನು ಯಾವತ್ತೂ ಕೈ ಬಿಡಲ್ಲ. ಹೊಸಬ್ರನ್ನ ಅಚ್ಚುಕಟ್ಟಾಗಿ ಕೆಲಸ ಮಾಡೋರನ್ನ ಅವನು ಇದುವರೆಗೂ ಕೈ ಬಿಟ್ಟಿರೋ ಉದಾಹರಣೆನೇ ಇಲ್ಲ. ಸೊ ನನ್ನ ನನ್ನ ಉದಾಹರಣೆ ಅಥವಾ ನನ್ನ ಅನುಭವದಲ್ಲಿ ಆತ ಕೈ ಹಿಡಿತಾನೆ ಅನ್ನೋದು ನನ್ನ ಒಂದು ಆಶ್ವಾಸನೆ ಮತ್ತು ಒಂದು ನಂಬಿಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.